ನಾನು ಸೌಮ್ಯ ಸತೀಶ್. ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಹೋಬಳಿಗೆ ಭೇಟಿ ನೀಡಿದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಮುದ್ದಹನುಮೇಗೌಡರು ಹಾಗೂ ಕೆ. ಷಡಕ್ಷರಿರವರು ಸಭೆ ಉದ್ದೇಶಿಸಿ ಮಾತನಾಡಿದರು. ರೈತರ ಪರನೂ ಇಲ್ಲ, ಕಾರ್ಮಿಕರ ಪರನೂ ಇಲ್ಲ, ಮಹಿಳೆಯರ ಪರನೂ ಇಲ್ಲ, ಬಡವರ ಪರನೂ ಇಲ್ಲ. ಇವರಿಗೆ ನೀವು ವೋಟ್ ಹಾಕ್ಬೇಕಾ? ಇದರಿಂದ ತಾವು ಗಂಭೀರವಾಗಿ ಯೋಚನೆ ಮಾಡಬೇಕು. ಅಷ್ಟೇ ಅಲ್ಲ, 25 ಜನ ಲೋಕಸಭೆ ಸದಸ್ಯರಾಗಿ ಕರ್ನಾಟಕದಿಂದ ಹೋಗಿರೋದು ಒಬ್ಬ ಏನಾದರೂ ಬಾಯಿ ತೆಗ್ದರ ನಮಗೆ ಕೊಡಬೇಕಾದ GST ಕೊಟ್ಟಿಲ್ಲ. ಕೋರ್ಟ್ಗೆ ಹಾಕಿದ್ದೀವಿ, ತಮಿಳುನಾಡು ಕೇರಳದವರು ಹಾಕಿದ್ದೀರಿ, ನಾವು ಹಾಕಿದ್ದೀವಿ, ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಮಾತಾಡಿಲ್ಲ. ಏನಾಗಿದೆಯೋ ಗೊತ್ತಿಲ್ಲ. ಒಬ್ಬ ಆ ಮೋದಿಯವರ ಎದುರಿಗೆ ನಿಂತು ಮಾತಾಡೋ ಧೈರ್ಯ ಇಲ್ಲ. 10 ವರ್ಷದಲ್ಲಿ ಒಂದು ದಿನ ಮೋದಿಯವರು ಪ್ರೆಸ್ ಮೀಟ್ ಮಾಡಿಲ್ಲ. ಶ್ರೀಮಾನ್ ಮೋದಿ ಸಾಹೇಬ್ರು ಒಂದೇ ಒಂದು ಪತ್ರಿಕಾ ಸಂದರ್ಶನ ಮಾಡಿಲ್ಲ. ನನ್ ಭಾಷಣ ಮಾಡಿದ್ರೆ ತಾನೇ ಏನಾದರೂ ತಪ್ಪು ಇದ್ರೆ ಸಾಕು, ನಿಲ್ಸು, ಕತೆ ಹೇಳ್ತಿದ್ದೀಯಾ, ನೀನು ಮಾಡಿದೀಯಾ ಅಂತ ನೀವು ಕೇಳೋದು. ಅದಕ್ಕೆ ಮೋದಿ ಒಂದು ಪತ್ರಿಕಾ ಸಂದರ್ಶನ ಮಾಡಿಲ್ಲ. ಪತ್ರಿಕಾ ಪ್ರತಿನಿಧಿಗಳು ಕೇಳುತ್ತಾರೆಂದು ಅವರ ಬಾಯಿಯನ್ನು ಮುಚ್ಚಿಸಿದ್ದಾರೆ. ಪಾಪ ಅವರು ಏನೂ ಮಾಡೋಕ್ಕಾಗಲ್ಲ. ಮಾತ್ ಎತ್ತಿದರೆ ಇಡಿ ಹಿಡಿದು ಒಳಗಡೆ ಹಾಕಿಸ್ತಾರೆ. ನನ್ನ ಹತ್ತಿರ ಏನೂ ಇಲ್ಲ. ಆದ್ದರಿಂದ ನಾವು ಧೈರ್ಯವಾಗಿ ಮಾತಾಡುತ್ತೇವೆ, ಧೈರ್ಯವಾಗಿ ಹೇಳ್ತೀನಿ, ಪ್ರಾಮಾಣಿಕ ಇದ್ದೀವಿ. ಆದ್ರಿಂದ ಅವರು ನಿಜವಾಗ್ಲೂ ಸಂವಿಧಾನ ಬದಲಾವಣೆ ಮಾಡಲು ಹೊರಟಿದ್ದಾರೆ. ನೋಡಿ ಎಲ್ಲಿಗೆ ಕೈ ಹಾಕಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶದ ಪ್ರಜೆಗೆ ಸರಿಯಾದ ಹಕ್ಕು ಸಿಗಬೇಕು, ಸರ್ವರಿಗೂ ಸಹಪಾಲು ಸಮಬಾಳು ದೊರಕಬೇಕು ಎಂದು ಸಂವಿಧಾನ ರಚನೆ ಮಾಡಿ ಕೊಟ್ಟಿದ್ದಾರೆ. ಅದನ್ನ ಇವರು ಬದಲಾವಣೆ ಮಾಡಲು ಹೊರಟಿದ್ದಾರೆ. ಯಾರಿಗೆ ಅಧಿಕಾರ ಸಿಕ್ಕರೆ ಎಲ್ಲ ಖಾಸಗೀಕರಣ ಮಾಡಿದ್ದಾರೆ. ಇನ್ನು ನಾವು ನೀವು ಉಳಿದಿದ್ದೀವಿ, ನಿಮ್ಮನ್ನು ನಮ್ಮನ್ನು ಯಾರಿಗಾದರೂ ಮಾರಿಬಿಡ್ತಾರೆ. ಅದಕ್ಕೋಸ್ಕರ ದಯಮಾಡಿ ಮುದ್ದಹನುಮೇಗೌಡರ ಎಲ್ಲ ತಿಳಿಸಿರುತ್ತೀರಿ. ಈ ಕ್ಷೇತ್ರಕ್ಕೆ, ರಾಜ್ಯಕ್ಕೆ, ಜಿಲ್ಲೆಗೆ ಮಾಡಿರುವಂತಹ ಕೆಲಸಗಳನ್ನು ಎಲ್ಲ ಹೇಳ್ತಾರೆ. ಈಗ ನಾನು ಈ ಕ್ಷೇತ್ರಕ್ಕೆ ಕೆಲವು ಯೋಜನೆಗಳನ್ನು ಹೇಳಿದ್ದೇನೆ, ಯೋಜನೆಗಳನ್ನು ಮಾಡುತ್ತೇನೆ. ಮುದ್ದಹನುಮೇಗೌಡರು ಸಭೆ ಉದ್ದೇಶಿಸಿ ಮಾತನಾಡಿದರು. 2014ರಲ್ಲಿ ನೀವೆಲ್ಲ ಆಶೀರ್ವಾದ ಮಾಡಿ ನನ್ನನ್ನು ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸಿದ್ದೀರಿ. 14ರಿಂದ 19ರವರೆಗೆ ಲೋಕಸಭೆಯಲ್ಲಿ ಕೆಲಸ ಮಾಡಿದ್ದೇನೆ. 5 ವರ್ಷದಲ್ಲಿ ಈ ಜಿಲ್ಲೆಯಲ್ಲಿ ಏನು ಕೆಲಸ ಮಾಡುತ್ತೇನೆ ಎಂಬುದಾಗಿ ನಾನು ಇಂದು ನಿಮ್ಮ ಮುಂದೆ ಓಟ್ ಕೇಳಲು ಬಂದು ನಿಂತಿದ್ದೇನೆ. 5 ವರ್ಷದಲ್ಲಿ ಜಿಲ್ಲೆಯು ತೆಂಗು ಬೆಳೆಗಾರರ ಪರವಾಗಿ, ಕೊಬ್ಬರಿ ಬೆಳೆಗಾರರ ಪರವಾಗಿ ಧ್ವನಿಯಾಗಿ ಎತ್ತಿ ಹಿಡಿದಿದ್ದೇನೆ. ರೈತ ಆತ್ಮಹತ್ಯೆ, ಕೊಬ್ಬರಿಗೆ ಬೆಂಬಲ ಬೆಲೆ ಇರಬಹುದು, ರೈತರ ಸಾಲ ಮನ್ನಾ ಮಾಡುವ ಬಗ್ಗೆ ಇರಬಹುದು, ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಇರಬಹುದು, ನೀರಾವರಿ ಯೋಜನೆಗಳ ಅಪ್ಪರ್ ಭದ್ರಾ, ಮಹದಾಯಿ, ಮೇಕೆದಾಟು ಯೋಜನೆಗಳು ಇರಬಹುದು. ಇಂತಹ ಹತ್ತಾರು ದಿನಗಳನ್ನು ಚರ್ಚೆ ಮಾಡಿದ್ದೇನೆ. ನಾನು 7,000ಕ್ಕೆ ಹೆಚ್ಚು ವಿಚಾರಗಳ ಬಗ್ಗೆ ಪ್ರಶ್ನೆ ಮಾಡಿದ್ದೇನೆ. 120ಕ್ಕೆ ಹೆಚ್ಚು ಬಹಳ ಗಂಭೀರ ವಿಚಾರದ ಬಗ್ಗೆ ಭಾಷಣ ಮಾಡಿದ್ದೇನೆ. ನಾನು ಜಿಲ್ಲೆಯಲ್ಲಿ ತುಮಕೂರಿನಿಂದ ನ್ಯಾಯಾಧೀಶರಾಗಿ ಕೆಲಸ ಮಾಡಿದ್ದೇನೆ. ಎಂಎಲ್ಎ ಆಗಿ ಲೋಕಸಭೆ ಸದಸ್ಯನಾಗಿದ್ದೇನೆ. ನ್ಯಾಯಾಧೀಶರಾಗಿ ಎಂಪಿಗಳಾಗಿರುವವರು ಮೂರು ಜನ: ಮುದ್ದಹನುಮೇಗೌಡ, ಎಲ್ವೈ ತುಮಕೂರಿನ ಹನುಮಂತಪ್ಪ, ಚಿತ್ರದುರ್ಗದಿಂದ ಎಸ್ಟಿಎಸ್ ಹಾಗೆ ಕೆಎಸ್ ಹೆಗ್ಗಡೆ ಬೆಂಗಳೂರಿನಿಂದ ಎಂದರು. ನಾನು ತುಮಕೂರಿನವನು, ತುಮಕೂರಿನ ಮಣ್ಣಿನ ಮಗ. ಜಿಲ್ಲೆಯ ಎಲ್ಲ ಹಳ್ಳಿಗಳಿಗೂ ನಾನು ಸುತ್ತಿದ್ದೇನೆ. ಎಲ್ಲ ಹಳ್ಳಿಗಳು ನನಗೆ ಗೊತ್ತಿದೆ. ಸೋಮಣ್ಣನವರು ಜಿಲ್ಲೆಯ ಮಗನೇ, ಮೊಮ್ಮಗನ ಅಳಿಯನೇ ಇಲ್ಲ. ಜಿಲ್ಲೆಯಲ್ಲಿ ಎಲ್ಲಾದರೂ 2 ಎಕರೆ ತೋಟ ಇದೆಯಾ? ಮನೆ ಇದೆಯಾ? ನಿನ್ನೆ ಜೆಎಸ್ ಬಸವರಾಜ್ ಎಷ್ಟು ಸಾರಿ ಎಂಪಿ ಆಗಿದ್ದಾರೆ? ಜಿಲ್ಲೆಗೆ ಏನು ಮಾಡಿದ್ದಾರೆ? ಲೋಕಸಭೆಯಲ್ಲಿ ಜಿಲ್ಲೆ ಬಗ್ಗೆ, ರಾಜ್ಯದ ಬಗ್ಗೆ ಮಾತನಾಡುವ ಯಾವುದಾದರೂ ವಿಡಿಯೋ ಇದ್ದರೆ ತೋರಿಸಲಿ ಎಂದರು. ಬಸವರಾಜ ಅವರು ರಾಜಕೀಯ ನಿವೃತ್ತಿ ಬಯಸಿದ್ದಾರೆ. ಅದಕ್ಕೆ ಯಾರೂ ಕ್ಯಾಂಡಿಡೇಟ್ ಸಿಕ್ಕಲ್ಲದ ಕಾರಣ ಇಲ್ಲಿಗೆ ನಿಲ್ಲಿಸಿದ್ದಾರೆ. ಪಾಪ ವರುಣ ಕ್ಷೇತ್ರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನು ಸೋಲಿಸಿದ್ದೇನೆ ಎಂದು ಸ್ಪರ್ಧೆ ಮಾಡಿದರು. ಸಿದ್ದರಾಮಯ್ಯ ಅವರನ್ನು ಸೋಲಿಸಲು ಸಾಧ್ಯವೇ ಎಂದರು.